ನೋಡಿ, ಈ ಬುರುಡೆ ಚಿನ್ನಯ್ಯನ ಹಿಂದಿರೋ ಸೂತ್ರಧಾರಿಗಳ್ಯಾರು ಅದು ಗೊತ್ತಾಗಬೇಕಲ್ವಾ? ಈಗ ಪ್ರತಿಯೊಬ್ಬರು ಕೂಡ ಕಾಯ್ತಿರೋದು ಇಡೀ ದೇಶ ವಿದೇಶ ಎಲ್ಲ ತಿರುಗಿ ನೋಡೋ ಹಾಗೆ ಮಾಡಿದಂಥ ಪ್ರಕರಣ. ಆ ಪ್ರಕರಣದಲ್ಲಿ ಮಾಸ್ಟರ್ ಮೈಂಡ್ ಯಾರು ಅನ್ನೋದು ಈಗ ಇರುವಂಥ ಪ್ರಶ್ನೆ. ಈಗ ಅದಕ್ಕೆ ಸಂಬಂಧಪಟ್ಟಂಥ ಸಾಕ್ಷ್ಯಗಳು ಸಿಕ್ಕಿವೆ. ಟೆಕ್ನಿಕಲ್ ಎವಿಡೆನ್ಸ್ ಅಂದರೆ ತಾಂತ್ರಿಕ ಸಾಕ್ಷ್ಯ, ಅದಕ್ಕೆ ಪೂರಕವಾಗಿ ದೃಶ್ಯ. ಯಾವುದು ಆ ದೃಶ್ಯ, ಏನೇನು ತಾಂತ್ರಿಕ ಸಾಕ್ಷ್ಯ? ಬಹುಶಃ ಇಡೀ ಪ್ರಕರಣಕ್ಕೆ ಈಗ ನಿಜವಾಗಿಯೂ ಹೇಳ್ತೀನಿ ಕೇಳಿ, ಯಾರು ಇದ್ರ ಹಿಂದಿರುವಂಥ ಮಾಸ್ಟರ್ ಮೈಂಡ್ ಅನ್ನುವಂಥ ಎಳೆ ಬಿಡಿಸ್ಕೊಳ್ತಾ ಹೋಗೋದಿದೆಯಲ್ಲ, ಇದು ವೆರಿ ಇಂಪಾರ್ಟೆಂಟ್ ಸ್ಟೇಜ್. ಅದು ಗೊತ್ತಾದರೆ ಮಾತ್ರ ಇದಕ್ಕೊಂದು ತಾರ್ಕಿಕ ಅಂತ್ಯ. ಆ ದೃಷ್ಟಿಯಿಂದ ಈಗ ಮಹತ್ವದ ಬೆಳವಣಿಗೆ ಎಸ್ I T ತನಿಖೆಯಲ್ಲಾಗಿದೆ. ಹಾಗಾದರೆ ಏನಾಗಿದೆ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮತ್ತೊಂದು ಕಡೆ ಸಮೀರ್ ವಿಚಾರಣೆ ಕೂಡ ಇವತ್ತು ನಡೆದಿದ್ದೆ, ಅದು ಇನ್ನೊಂದು ಕಡೆ ನಾನು ಹೇಳ್ತೀನಿ. ಆದರೆ ಬಹಳ ಮುಖ್ಯವಾಗಿ ಸೂತ್ರಧಾರಿಗಳು ಯಾರು, ಯಾರು ಇದರ ಹಿಂದೆ ಇರುವಂಥ ಸೂತ್ರಧಾರಿಗಳು ಯಾರು? ಈತ ಈ ಚಿನ್ನಯ್ಯ ಪಾತ್ರಧಾರಿ, ಆತ ಮಾಸ್ಕ್ ಹಾಕೊಂಡು ಬಂದಂಥ ಪಾತ್ರಧಾರಿ. ಆದರೆ ಅವನ್ನ ರೆಡಿ ಮಾಡಿ ಕಳಿಸಿದ್ರಲ್ಲ, ಬುರುಡೆ ಕೊಟ್ಟು ಕಳಿಸಿದ್ರಲ್ಲ, ಅವ್ರು ಯಾರು? ಬುರುಡೆ ಕೊಟ್ಟವ್ರು ಯಾರು? ಈ ಪ್ಲಾನ್ನ ಮಾಡಿದ್ಯಾರು? ಹಿಂಗೆ ಹೋಗು ಅಂತ ಹೇಳಿದ್ಯಾರು? ಇದು ಗೊತ್ತಾಗಬೇಕಿದೆ. ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಮಹತ್ವದ ತಾಂತ್ರಿಕ ಸಾಕ್ಷ್ಯ ಸಿಕ್ಕಿದೆ. ಏನೋ ಸಾಕ್ಷ್ಯ ಸಿಕ್ಕಿದೆ ಅಲ್ಲ, ಟೆಕ್ನಿಕಲ್ ಎವಿಡೆನ್ಸ್ ನಾವು ಮಾತಾಡ್ತಿರುವಂಥದ್ದು. ಮತ್ತು ಅದಕ್ಕೆ ಪೂರಕವಾಗಿ ದೃಶ್ಯ ಯಾವುದು, ತಾಂತ್ರಿಕ ಸಾಕ್ಷ್ಯ ಯಾವುದು, ದೃಶ್ಯ ಯಾವುದು? ನೋಡಿ, ನಂಬರ್ ಒನ್, ಈ ಚಿನ್ನಯ್ಯನ ವಿಚಾರಣೆ ಮಾಡಿದ್ರು ಎಸ್ I T ಅಧಿಕಾರಿಗಳು. ವಿಚಾರಣೆ ಮಾಡಿದಾಗ ಕೇಳಿದ್ರು, ಎಲ್ಲ ಮಾಹಿತಿಯನ್ನು ಆತನಿಂದ ಪಡ್ಕೊಂಡ್ರು. ನೀ ಎಲ್ಲಿದ್ದೆ, ಎಲ್ಲಿಂದ ಬಂದೆ, ಯಾವಾಗ ಬಂದೆ, ಯಾಕೆ ಬಂದೆ, ಯಾರನ್ನ ಅಪ್ರೋಚ್ ಮಾಡಿದ್ದು, ಅವ್ರ ಹೆಸರೇನು, ಯಾವಾಗ ಅಪ್ರೋಚ್ ಮಾಡಿದ್ರು, ಮಾಡಿದಾಗ ಅವ್ರೇನು ಕೇಳಿದ್ರು, ನೀನೇನು ಹೇಳಿದೆ, ಅವರು ನಂತರ ಯಾವ ಪ್ಲಾನನ್ನು ಕೊಟ್ಟರು, ಯಾವಾಗ ಕೊಟ್ಟರು, ನೀ ಯಾರನ್ನ ಹೋಗಿ ಭೇಟಿ ಆಗಬೇಕು ಅಂತ ಹೇಳಿದ್ರು, ಅದಾದ ನಂತರ ನೀ ಎಲ್ಲೆಲ್ಲಿದ್ದೆ, ಎಲ್ಲೆಲ್ಲಿ ಹೋಗಿದ್ದೆ, ಎಲ್ಲೆಲ್ಲಿ ಬಂದೆ, ಯಾರ್ಯಾರನ್ನ ಭೇಟಿಯಾಗಿದ್ದೆ, ಹಣಕಾಸಿನ ವ್ಯವಹಾರ ಏನಾದರೂ ನಡೀತಾ, ದುಡ್ಡು ಕೊಟ್ಟಿದ್ರಾ, ಕೊಟ್ಟಿದ್ರೆ ಎಷ್ಟು ಕೊಟ್ಟಿದ್ರು, ಎಲ್ಲ ಪ್ರಶ್ನೆಗಳನ್ನ ಕೇಳಿ ಉತ್ತರವನ್ನು ಪಡ್ಕೊಂಡ್ರು. ಆತ ಉತ್ತರವನ್ನು ಕೂಡ ಕೊಟ್ಟ. ಅವನು ಕೊಟ್ಟಿರೋ ಉತ್ತರ ಎಲ್ಲ ಸತ್ಯ ಅಂತಲೇ ನಂಬೋದು ಹೇಗೆ? ಸಿ, ಇಡೀ ಜಗತ್ತನ್ನೇ ದಶ ದಾರಿ ತಪ್ಪಿಸ್ದವನು ಅವನು. ಎಲ್ಲೋ ವಿದೇಶದಲ್ಲಿ ಕೂತವರೆಲ್ಲ ನೋಡ್ತಾ ಇದ್ರು, ಅಂಥವ್ರ ದಾರಿ ತಪ್ಪಿಸ್ದವನು, ಎಸ್ I T ಅಧಿಕಾರಿಗಳನ್ನೇ ದಾರಿ ತಪ್ಪಿಸ್ದವನು ಈಗ ಈ ಉತ್ತರದಲ್ಲಿ ದಾರಿ ತಪ್ಪಿಸಲ್ಲ ಅಂತ ಯಾವ ಗ್ಯಾರಂಟಿ? ಅದಕ್ಕೋಸ್ಕರ ಅದನ್ನ ಈಗ ಕ್ರಾಸ್ ವೆರಿಫೈ ಮಾಡ್ತಿದ್ದಾರೆ. ಆತ ಕೊಟ್ಟಂತ ಉತ್ತರ ಸರಿಯೋ ತಪ್ಪೋ, ಆತ ಹೇಳ್ತಿರೋದು ಸತ್ಯನಾ ಸುಳ್ಳ, ಅದು ಗೊತ್ತಾಗ್ಬೇಕಲ್ಲ. ಸಿ, ಅದಕ್ಕೋಸ್ಕರ ಏನು ಮಾಡ್ತಿದ್ದಾರೆ, ನಂಬರ್ ಒನ್, ಆತನ location history, G P S, ಆತ ಎಲ್ಲೆಲ್ಲಿದ್ದ, ಎಲ್ಲೆಲ್ಲಿ ಹೋಗಿದ್ದ, ಎಲ್ಲೆಲ್ಲಿ ಬಂದ. ಮೊದಲು ಆತ ಎರಡು ವರ್ಷದ ಹಿಂದೆ ನಾ ಇಂಥ ಕಡೆ ಇದ್ದೆ ಅಂತ ಹೇಳ್ತಿದ್ದಾನಲ್ಲ, ಅಲ್ಲಿ ಇದ್ನಾ ಇಲ್ವಾ, ಅದನ್ನು ಟೆಕ್ನಿಕಲ್ ಎವಿಡೆನ್ಸ್ ಅಂದರೆ ಅದನ್ನು ತೆಗಿತಾ ಇದ್ದಾರೆ. ಆತ ಅಲ್ಲಿಂದ ಹೇಳಿದ ಹಾಗೆ ಆ ದಿನಾಂಕಗಳಲ್ಲಿ ಆ ವರ್ಷಗಳಲ್ಲಿ ಸಂಚಾರ ಮಾಡಿದ್ನ, ಆತ ಹೇಳಿದ ಸ್ಥಳಗಳೆಲ್ಲ ಆತನ ಲೊಕೇಶನ್ ಇದೆಯಾ, ಅದನ್ನು ಚೆಕ್ ಮಾಡ್ತಾ ಇದ್ದಾರೆ. ಅದನ್ನು ಚೆಕ್ ಮಾಡೋದು ಹೇಗೆ, ಲೊಕೇಶನ್ ಹೇಗೆ ಗೊತ್ತಾಗೋದು? ಮೊಬೈಲ್ ಕೇಳಿದ್ದಾರೆ, ಆತನ mobile, SIM card, mobile number ಎಲ್ಲ ಕೇಳಿದ್ದಾರೆ. ಆತ ಹೇಳಿರೋ ಪ್ರಕಾರ ಆತನ ಮೊಬೈಲ್ ಅವನ್ನ ಯಾರು ಕಳಿಸಿದ್ರಲ್ಲ ಆ ಸೂತ್ರಧಾರಿಗಳು, ಮಾಸ್ಟರ್ ಮೈಂಡ್, ಅವ್ರು ಕಿತ್ತಿಟ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾನೆ ಅವನು. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾನೆ, ಅಷ್ಟಿದ್ರೆ ಸಾಕು ಬಿಡಿ, ಮೊಬೈಲ್ ನಂಬರ್ ಇದ್ದರೆ ಸಾಕು, ಆತ ಎಲ್ಲೆಲ್ಲಿದ್ದ, ಎಲ್ಲೆಲ್ಲಿ ಹೋಗಿದ್ದ, ಎಲ್ಲೆಲ್ಲಿ ಬಂದಿದ್ದ ಎಲ್ಲ ತೆಗೆದುಬಿಡ್ತಾರೆ. ಸೊ ಅದರಲ್ಲೇ ಅವ್ರಿಗೆ ಸಿಕ್ಕಿರೋದು ಟೆಕ್ನಿಕಲ್ ಎವಿಡೆನ್ಸ್. ಆ ಲೊಕೇಶನ್ ಹಿಸ್ಟ್ರಿನ ಈಗಾಗಲೇ ತೆಗೆದಿದ್ದಾರೆ ಎಸ್ I T ಅಧಿಕಾರಿ. ಅದು ಮ್ಯಾಚ್ ಆಗ್ತಾ ಇದೆಯಾ ಪ್ರತಿಯೊಂದನ್ನು ಪರಿಶೀಲಿಸ್ತಾ ಇದ್ದಾರೆ. ಮತ್ತು ಅಲ್ಲಿಗೆ ಕಳಿಸಿ ಒಂದು ಟೀಮ್ನ ಅಲ್ಲಿ ಇದ್ದ ಬಗ್ಗೆ ಅಲ್ಲಿನ ಪೂರಕ ಸಾಕ್ಷಿಗಳನ್ನ ಸ್ಥಳೀಯರನ್ನೆಲ್ಲ ಮಾತಾಡಿಸಿ ನೋಡ್ತಾ ಇದ್ದಾರೆ. ಇದು ಒಂದು ಕಡೆ ತನಿಖೆ. ಮತ್ತೊಂದು ಕಡೆ ನೋಡಿ, ಆತ ಯಾರು ತನ್ನ ಕಳಿಸಿದ್ರು ಅಂತ ಹೇಳಿದಾನಲ್ಲ, ಆತ ಹೇಳಿರುವಂತೆ ಅವರೇನಾ ಕಳಿಸಿದ್ದು, ಅವರೇನಾ ಸೂತ್ರಧಾರಿಗಳು, ಅವರೇನಾ ಮಾಸ್ಟರ್ ಮೈಂಡ್, ಅದನ್ನು ಕ್ರಾಸ್ ಚೆಕ್ ಮಾಡಬೇಕಲ್ಲ. ಆತ ಹೇಳಿರುವ ಹಾಗೆ ಅವ್ರ ಕೈಯಲ್ಲೇ ಮೊಬೈಲ್ ಇದೆಯಾ, ಅದನ್ನು ಕೂಡ ನೋಡಬೇಕಲ್ಲ. ಅದಕ್ಕೆ ಏನು ಬೇಕು ಅವರಿಗೆ? ಪೂರಕವಾದ ಸಾಕ್ಷಿ ಬೇಕು. ಸೊ ಅದಕ್ಕೆ ಬೇಕಾಗಿ ಅವ್ರೇನು ಮಾಡ್ತಾ ಇದ್ದಾರೆ, ಆತ ಎಲ್ಲೆಲ್ಲಿ ಹೇಳಿದ್ನೋ ಇಂತಿಂಥ ಕಡೆ ಓಡಾಡಿದ್ದೆ ಅಂತೇಳಿ. ನೋಡಿ, ಮತ್ತೊಂದು ವಿಷಯ ಈಗ ಬಹಿರಂಗ ಆಗಿದೆ. ಆತ ಅಲ್ಲೆಲ್ಲ ಗುಂಡಿ ತೋಡಿಸ್ತಾ ಇದ್ನಲ್ಲ, ಆ ಗುಂಡಿ ತೋಡಿಸ್ತಾ ಇದ್ದ ಸಂದರ್ಭದಲ್ಲಿ ಕೆಲವ್ರ ಹತ್ರ ಎಲ್ಲ ಹೆಸರು ಹೇಳಿದಾನಂತೆ, ಇಂಥವ್ರು ನಾನು ಮುಗಿಸ್ಬಿಡ್ತಾರೆ ಅಂತೆಲ್ಲ ಹೇಳಿದಾನೆ ಅನ್ನೋದು ಕೂಡ ಈಗ ಚರ್ಚೆ ಆಗ್ತಾ ಇದೆ. ಆ ಹೆಸರು ಆತ ಹೇಳಿದ್ದು ಹಾಗೂ ಈಗ ಎಸ್ I T ಮುಂದೆ ಹೇಳಿರುವಂಥದ್ದು ಹಾಗೂ ಅದಕ್ಕೆ ಪೂರಕವಾದಂಥ ಸಾಕ್ಷಿಗಳು. ಆತ ಅಲ್ಲಿಗೆ ಹೋಗಿದ್ದು ನಿಜವಾ, ಅಲ್ಲಿ ಇದ್ನಾ, ಇದ್ದರೆ ಆ ಭಾಗದಲ್ಲಿನ ಎಲ್ಲ C C T V footage ಅದನ್ನು ತೆಗೆಸ್ತಾ ಇದ್ದಾರೆ. ನೋಡಿ, ಹಾಗೆ ಮ್ಯಾಚ್ ಮಾಡೋದು. ಸುಮ್ಮನೆ ಅವರು ಇವನು ಹೇಳ್ದ ಅಂತ ಕೂಡಲೇ ಬೆನ್ನತ್ಕೊಂಡು ಹೋಗೋದಿಲ್ಲ. ಆತ ಹೇಳಿದ್ದು ಸತ್ಯವೋ ಸುಳ್ಳೋ ಅದನ್ನು ಪರಿಶೀಲನೆ ಮಾಡ್ತಿದ್ದಾರೆ. ಅದಕ್ಕೆ ಬೇಕಾಗಿ ಸಪೋರ್ಟಿವ್ ಡಾಕ್ಯುಮೆಂಟ್ಸ್, ಸಪೋರ್ಟಿವ್ ಎವಿಡೆನ್ಸ್ ಅದನ್ನು ಈಗ ತೆಗೆಸ್ತಾ ಇದ್ದಾರೆ. ಸೊ ಅದೆಲ್ಲವನ್ನು ಕಲೆ ಹಾಕಿದ ನಂತರ ಮಾಸ್ಟರ್ ಮೈಂಡ್ ಬುಡಕ್ಕೈ ಹಾಕ್ತಾರೆ. ಯಾಕಂದರೆ ನೋಡಿ, ಸುಮ್ಮನೆ ಹೋಗ್ಲಿಕ್ಕೆ ಆಗೋದಿಲ್ಲ. ಕೋರ್ಟ್ ಮುಂದೆ ಹೋದರೂ ಕೂಡ ಕೋರ್ಟ್ ನಾಳೆ ಕೇಳೋದು ಸಾಕ್ಷ್ಯವನ್ನು. ಸೊ ಅದಕ್ಕೆ ಬೇಕಾಗಿ ಸಿ ಸಿ ಟಿ ವಿ ದೃಶ್ಯಗಳನ್ನ ಈಗ ಸಂಗ್ರಹಿಸ್ತಾ ಇದ್ದಾರೆ. ಈ ಟೆಕ್ನಿಕಲ್ ಎವಿಡೆ ಎವಿಡೆನ್ಸ್ ಇದೆಯಲ್ಲ, ಈ ಈ ಟೆಕ್ ಈ ಟೆಕ್ನಿಕಲ್ ಎವಿಡೆನ್ಸ್ ಇದೆಯಲ್ಲ, ಇದು ಈ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆಯನ್ನು ನೀಡುವಂಥದ್ದು. ಯಾರು ಇದರ ಹಿಂದೆ ಇರೋದು ಯಾರು ಅನ್ನೋದನ್ನು ಬಹುಶಃ ಅದಕ್ಕೆ ಪೂರಕವಾಗಿ ಸಿಗಬಹುದಾದಂಥ ಸಾಕ್ಷ್ಯ ಅಂದರೆ ಇವೆ. ಇದನ್ನ ಇಟ್ಕೊಂಡವರು ಮುಂದಿನ ಹಂತಕ್ಕೆ ಹೋಗ್ತಾರೆ. ಅವ್ರನ್ನ ಎತ್ತಾಕೊಂಬಂದು ಅವ್ರನ್ನ ವಿಚಾರಣೆ ಮಾಡೋದೆಲ್ಲ ಆಮೇಲೆ ಶುರು ಆಗುತ್ತೆ. ಇದು ಬೇಸಿಕ್.
ಈಗ ಅವ್ನ ಮೊಬೈಲ್ ನಂಬರ್ ಸಿಕ್ಕಿದೆ, ಸಿಮ್ ಕಾರ್ಡ್ ಯಾವುದು ಅಂತಲೇ ಗೊತ್ತಾಗಿದೆ, ಅದರ ಆಧಾರದ ಮೇಲೆ ಇಷ್ಟು ಮಾಹಿತಿ ತೆಗಿತಾರೆ. ಮೊಬೈಲ್ ಸಿಕ್ಕರೆ ಮತ್ತಷ್ಟು ಮಾಹಿತಿ ಸಿಗುತ್ತೆ. ಆತ ಯಾರ್ಯಾರ ಜೊತೆ ಟಚಲ್ಲಿದ್ದ, ವಾಟ್ಸಪ್ ಮತ್ತೊಂದು ಮಗದೊಂದು ಕಮ್ಯುನಿಕೇಷನ್ನು, ಯಾವ್ಯಾವ ರೀತಿ ಕಮ್ಯುನಿಕೇಷನ್ ಮಾಡಿದ್ದ, ಅವೆಲ್ಲವೂ ಕೂಡ ಅದರಲ್ಲೇ ಅವರಿಗೆ ಸಾಕ್ಷ್ಯ ಸಿಗುತ್ತೆ ಅನ್ನುವಂಥದ್ದು. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದರೆ ಈಗ ಎಸ್ I T ಪೊಲೀಸರು ಈ ಸಾಕ್ಷ್ಯವನ್ನು ಬೆನ್ನತ್ತಿ ಹೊರಟಿದ್ದಾರೆ. ಈಗಾಗಲೇ ಪ್ರಾಥಮಿಕವಾಗಿ ಒಂದಷ್ಟು ದಾಖಲೆಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಆದರೆ ಎಷ್ಟರ ಮಟ್ಟಿಗೆ ಪ್ಲಾನ್ ಮಾಡಿದ್ದಾರೆ ಅಂದರೆ, ಈತ ಈ ರೀತಿ ಹೇಳಬೇಕು ಎಸ್ I T ಅಧಿಕಾರಿಗಳಿಗೆ ಮುಂದೆ, ಹಾಗೆ ಹೇಳಿದಾಗ ಅದಕ್ಕೆ ಪೂರಕವಾಗಿ ಸಾಕ್ಷಿಗಳು ಹೀಗೆ ಸಿಗಬೇಕು ಅನ್ನುವ ಹಾಗೆ ಇದೇನಾದರೂ ಸೀನ್ನ ಕ್ರಿಯೇಟ್ ಮಾಡಿಟ್ಟಿದ್ರೆ ಬಹುಶಃ ಎಸ್ I T ಅಧಿಕಾರಿಗಳ ಮುಂದೆ ಬಹಳ ದೊಡ್ಡ ಸವಾಲಿದೆ ಅಂತ ನಾನು ಭಾವಿಸ್ತೇನೆ. ಈ ಈ ಹಂತದ ತನಿಖೆ ಇದೆಯಲ್ಲ, ಈ ಹಂತದಲ್ಲಿ ಬಹಳ ದೊಡ್ಡ ಸವಾಲಿದೆ. ಈ ಸವಾಲನ್ನ, ಈ ಚಾಲೆಂಜನ್ನು ಅವರು ಯಾವ ರೀತಿ ಭೇದಿಸ್ತಾರೆ ಅದರ ಮೇಲೆ ತಾರ್ಕಿಕ ಅಂತ್ಯ ಸಿಗ್ಲಿಕ್ಕೆ ಸಾಧ್ಯ, ಸತ್ಯ ಏನು ಅಂತ ಹೇಳಿ ಗೊತ್ತಾಗ್ಲಿಕ್ಕೆ ಸಾಧ್ಯ. ಇಲ್ಲಿಯವರೆಗೂ ಆತ ಏನು ಹೇಳಿದ್ದ, ಆತನ ತಪ್ಪೊಪ್ಪಿಗೆ ಆಗುವವರೆಗೂ ಆತ ಹೇಳಿದ್ದೆಲ್ಲವೂ ಕೂಡ ಏನು ಸತ್ಯದ ಹಾಗೆ ಬಿಂಬಿಸುವಂಥ ಷಡ್ಯಂತ್ರ. ಈಗ ಗೊತ್ತಾಗಬೇಕಾಗಿರೋದು ಸತ್ಯ. ಸೊ ಆ ಸತ್ಯವನ್ನು ಬಯಲಿಗೆಳುವ ನಿಟ್ಟಿನಲ್ಲಿ ಈ ಸಾಕ್ಷಿಗಳು ಈಗ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇದೆ. ಮತ್ತೊಂದು ಕಡೆ ನಾನು ಹೇಳಿದೆ, ಸಮೀರ್ ಆತನ ವಿಚಾರಣೆ ಕೂಡ ನಡೀತಾ ಇದೆ. ತನಿಖಾಧಿಕಾರಿ ನಾಗೇಶ್ ಕದ್ರಿ ವಿಚಾರಣೆಯನ್ನು ಮಾಡಿದ್ದಾರೆ. ಸುಮಾರು ಇಪ್ಪತ್ತ್ಮೂರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆತ ಮಾಡಿದ ಎ ಐ ವಿಡಿಯೋಗಳನ್ನ ಆಧರಿಸಿಯೇ ಕೇಳಿದ್ದಾರೆ. ನಿನಗೆ ಯಾರು ಈ ಕಂಟೆಂಟ್ ಕೊಟ್ಟರು, ಯಾವ ಆಧಾರ, ಏನಿದೆ ದಾಖಲೆ ಏನಿತ್ರ, ಹೇಗೆ ಮಾಡಿದೆ, ನೀನೇನು, ನಿನ್ನ ಪಾತ್ರ ಏನಿದ್ರಲ್ಲಿ, ಇದರಲ್ಲಿ ಏನಾದರೂ ಹಣದ ವ್ಯವಹಾರ ಆಗಿದೆಯಾ, ಈ ಪ್ರಶ್ನೆಗಳನ್ನೆಲ್ಲ ಅವ್ರು ಕೇಳಿದ್ದಾರೆ. ಅದಕ್ಕೆ ಆತ ಉತ್ತರಗಳನ್ನ ಕೂಡ ಕೊಟ್ಟಿದ್ದಾನೆ. ಅಂದರೆ ಹೆಚ್ಚು ಕಡಿಮೆ ನನಗೂ ಇದಕ್ಕೂ ಸಂಬಂಧ ಇಲ್ಲ, ಯಾರೋ ಕಂಟೆಂಟ್ ಕೊಡ್ತಾ ಇದ್ರು, ನಾನು ಮಾತಾಡ್ತಾ ಇದ್ದೆ ಅಷ್ಟೇ ಅನ್ನುವ ಅರ್ಥದಲ್ಲಿ ಉತ್ತರ ಕೊಟ್ಟಿದ್ದಾನೆ ಅಂತ ಕೆಲವು ಮೂಲಗಳೆಲ್ಲ ತಿಳಿಸ್ತಾ ಇದೆ. ಅದನ್ನು ಅಧಿಕಾರಿಗಳೇ ಬಹಿರಂಗಪಡಿಸಬೇಕಾಗುತ್ತೆ. ಬಹುಶಃ ಈಗ ಬಹಳ ಮುಖ್ಯವಾಗಿ ಅದೇನೇ ಇರಲಿ, ಅದು ಇನ್ನೊಂದು ಕಡೆ, ಆದರೆ ಬಹಳ ಮುಖ್ಯವಾದ ಹಂತ ಸೂತ್ರಧಾರಿಗಳು ಯಾರು ಅಂತ ಕಂಡುಹಿಡಿಯುವ ನಿಟ್ಟಿನಲ್ಲಿ ಎಸ್ I T ಕಲೆ ಹಾಕಿರುವಂಥ ಸಾಕ್ಷಿಗಳು, ಟೆಕ್ನಿಕಲ್ ಎವಿಡೆನ್ಸ್, ಇದು ನಿಜವಾಗಿಯೂ ಇದರ ಹಿಂದೆ ಇರುವಂಥ ಕಾಣದ ಕೈಗಳು ಅದು ತಿಳಿಯುವ ಹಾಗೆ ಮಾಡಬಹುದಾ? ಯಾರು ಇದರ ಮಾಸ್ಟರ್ ಮೈಂಡ್ ಅಂತೇಳಿ ಗೊತ್ತಾಗಬಹುದಾ? ಸೂತ್ರಧಾರಿಗಳ ಪತ್ತೆ ಆಗಬಹುದಾ? ಯಾರಿರಬಹುದು ಸೂತ್ರಧಾರಿಗಳು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.